ನನ್ನ ಹೆಸರು ಆಲಿಯಾ ಜಾಫರ್ ನದಾಫ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಹೊಸಬಳವಡಾಸ್ತಿ. ಈಗ ನಾನೊಂದು ಕಥೆಯನ್ನು ಹೇಳುತ್ತೇನೆ. ಆ ಕಥೆ ಹೆಸರು ಬಕಾಸುರನ ಸಂಹಾರ. ದ್ವಾಪರ ಯುಗದಲ್ಲಿ ಐವರು ಪಾಂಡವರಿದ್ದರು. ಅವರ ಹೆಸರು ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವ. ಅವರು ಐವರು ಭಿಕ್ಷೆ ಬೇಡಿ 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 ಅವರ ಜೀವನವನ್ನು ಸಾಗಿಸಿಕೊಳ್ಳುತ್ತಿದ್ದರು. ಭಿಕ್ಷೆ ಬೇಡಿ ಬೇಡಿ ತಂದ ಅನ್ನವನ್ನು ಅವರ ಅಮ್ಮ ಕುಂತಿಗೆ ಕೊಡುತ್ತಿದ್ದರು. ಆ ಕುಂತಿ ಅರ್ಧ ಪಾಲು ಭೀಮನಿಗೆ ಹಂಚುತ್ತಿದ್ದಳು ಮತ್ತು ಉಳಿದ ನಾಲ್ಕು ಪಾಂಡವರು ಮತ್ತು ಕುಂತಿ ತಿನ್ನುತ್ತಿದ್ದರು. ಕುಂತಿ ಭೀಮನಿಗೆ ಹೆಚ್ಚು ಅನ್ನವನ್ನು ನೀಡುತ್ತಿದ್ದಳು, ಏಕೆಂದರೆ ಅವನು ಬಲಶಾಲಿ ಆಗಲೆಂದು ಹೆಚ್ಚು ಅನ್ನವನ್ನು ನೀಡುತ್ತಿದ್ದಳು. ಒಮ್ಮೆಲೆ ಭೀಮ ಮತ್ತು ಕುಂತಿ ಮನೆಯಲ್ಲೇ ಇದ್ದರು. ಉಳಿದ ನಾಲ್ಕು ಪಾಂಡವರು ಭಿಕ್ಷಾಟನಕ್ಕೆ ಹೋಗಿದ್ದರು. ಒಮ್ಮೆಲೆ ಬ್ರಾಹ್ಮಣನ ಮನೆಯಿಂದ ಅಳುವ ಸ್ವರ ಕೇಳಿಸಿತು. ಹ್ಮ್, ಹ್ಮ್, ಹ್ಮ್. ಅವಾಗ ಅಲ್ಲಿ ಕುಂತಿ ಹೋಗಿ ವಿಚಾರಿಸಿದಾಗ ಕುಂತಿ ಬ್ರಾಹ್ಮಣಿಗೆ ಏನಾಯಿತು ಎಂದು ಕೇಳಿದಳು. ಅವಾಗ ಬ್ರಾಹ್ಮಣ ಅಳುತ್ತಲೇ ಹೇಳಿದ, ಈ ನಗರದ ಹೊರಗೆ ಒಬ್ಬ ಬಕಾಸುರನೆಂಬ ರಾಕ್ಷಸನಿದ್ದಾನೆ. ಅವನು ನಮಗೆ ತುಂಬಾ ತೊಂದರೆ ಕೊಡುತ್ತಿದ್ದಾನೆ. ಆ ತೊಂದರೆಯಿಂದ ಪಾರಾಗಲು ಒಂದು ಗಾಡಿ ತುಂಬಿಸಿ ಅನ್ನ ಮತ್ತು ಎರಡು ಕುರಿಯೊಂದಿಗೆ ಬರಬೇಕು. ಬರದಿದ್ದರೆ ಅವರನ್ನು ಅವರ ಮನೆಯವರನ್ನು ಕಚ್ಚಿ ತಿನ್ನುತ್ತಾನೆ. ಎಲ್ಲರೂ ಒಬ್ಬೊಬ್ಬರಂತೆ ಸರದಿಯಂತೆ ಹೋಗಿ ಕೊಡಬೇಕು. ಈಗ ನನ್ನ ಸರದಿ ಬಂದಿದೆ. ನಾನು ಬಡವ, ನಮ್ಮ ಮನೆಯಲ್ಲಿ ಏನೂ ಇಲ್ಲ, ನಮ್ಮ ಮನೆಯವರೆಲ್ಲ ಅಳುತ್ತಿದ್ದಾರೆ ಎಂದು ಬ್ರಾಹ್ಮಣ ಕುಂತಿಗೆ ಹೇಳುತ್ತಾನೆ. ಆಗ ಕುಂತಿಗೆ ದುಃಖವಾಯಿತು. ಅವಳೆಂದಳು, ನೀನು ಹೆದರೋಕೆ ಹೋಗಬೇಡ, ನಿನ್ನ ಮನೆಯಲ್ಲಿ ನಾವಿದ್ದೇವೆ. ನನ್ನ ಮಕ್ಕಳು ಸಾಮಾನ್ಯರಲ್ಲ, ಇಷ್ಟರವರೆಗೆ ಅನೇಕ ರಾಕ್ಷಸರನ್ನು ಕೊಂದಿದ್ದಾರೆ. ರಾಕ್ಷಸರೇ ಏಕೆ, ಬಕಾಸುರನನ್ನು ಕೊಲ್ಲುತ್ತಾರೆ. ನಾಳೆ ಬೆಳಗ್ಗೆ ಒಂದು ಗಾಡಿ ತುಂಬಿಸಿ ಅನ್ನ ಮತ್ತು ಎರಡು ಕುರಿಯೊಂದಿಗೆ ಬಾ, ನನ್ನ ಮಗ ಭೀಮ ರಾಕ್ಷಸನಲ್ಲಿಗೆ ಹೋಗುವ ಎಂದು ಕುಂತಿ ಬ್ರಾಹ್ಮಣಿಗೆ ಹೇಳಿದಳು. ಆಗ ಬ್ರಾಹ್ಮಣಿಗೆ ತುಂಬಾ ಆನಂದವಾಯಿತು. ಆಗ ಕುಂತಿ ಮನೆಗೆ ಬಂದಳು. ಭೀಮನಿಗೆ ಎಲ್ಲಾ ವಿಷಯವನ್ನು ತಿಳಿಸಿದಳು. ಆಗ ಭೀಮ ಸಂತಸದಿಂದ ಕುಣಿದಾಡಿದನು, ನಾಳೆ ರಾಕ್ಷಸನಲ್ಲಿಗೆ ಹೋಗೋದಿದೆ ಎಂಬ ಮಾತ್ರ ಕಲ್ಪನೆಯಿಂದ. ಅವಾಗ ಭೀಮ ಮಲಗಿದನು. ಆವಾಗ ಭೀಮನಿಗೆ ರಾತ್ರಿ ನಿದ್ದೆನೇ ಹತ್ತಲಿಲ್ಲ. ಆಗ ಭೀಮ ಬೆಳಗ್ಗೆ ಬೇಗನೆ ಎದ್ದನು. ಯಾವಾಗ ರಾಕ್ಷಸನಲ್ಲಿಗೆ ಹೋಗೋದು, ಯಾವಾಗ ಅವನಿಗೊಂದು ಗತಿ ಕಾಣಿಸೋದು, ಯಾವಾಗ ರಾಕ್ಷಸನಲ್ಲಿಗೆ ಹೋಗೋದು, ಯಾವಾಗ ಅವನಿಗೊಂದು ಗತಿ ಕಾಣಿಸೋದು ಎಂಬುದನ್ನು ಯೋಚಿಸುತ್ತಿದ್ದನು. ಆವಾಗ ಮನೆಯ ಬಾಗಿಲ ಮುಂದೆ ಒಂದು ಗಾಡಿ ತುಂಬಿಸಿ ಅನ್ನ ಮತ್ತು ಎರಡು ಕುರಿ ಇದ್ದ ಗಾಡಿ ನಿಂತಿತ್ತು. ಅವಾಗ ಭೀಮ ಗಾಡಿ ಏರಿ ಬಕಾಸುರನನ್ನು ಭೇಟಿಯಾಗಲು ಹೊರಟ. ಅವಾಗ ಗಾಡಿಯಲ್ಲಿದ್ದ ಎಲ್ಲ ತಿಂಡಿ ತಿನಿಸಿನ ಪರಿಮಳದಿಂದ ಭೀಮನ ಬಾಯಲ್ಲಿ ನೀರೂರಿತು. ಈ ಎಲ್ಲ ಪದಾರ್ಥಗಳನ್ನು ತಿಂದರೆ ಹೇಗೆ ಎಂಬುದು ಬಂತು ಮನದಲ್ಲಿ. ಅವಾಗ ಒಂದು ಮಾರ್ಗ ಬಂತು. ಆ ಮಾರ್ಗದ ಆ ಬದಿಯಲ್ಲಿ ಒಂದು ನದಿ ಇತ್ತು. ಆ ನದಿಯ ಆ ಬದಿಯಲ್ಲಿ ಒಂದು ಅರಣ್ಯವಿತ್ತು. ಅಲ್ಲೇ ಇರುತ್ತಿದ್ದ ಆ ಬಕಾಸುರ. ಆವಾಗ ಮಧ್ಯಾಹ್ನವಾಗಿತ್ತು. ಭೀಮನಿಗೆ ಹಸಿವಾಗಿತ್ತು. ಆಗ ಭೀಮ ಗಾಡಿಯಿಂದ ಕೆಳಗೆ ಇಳಿದು ನದಿಯಲ್ಲಿ ಸ್ನಾನ ಮಾಡಿ ಕುರಿಗಳ ಹಗ್ಗ ಬಿಚ್ಚಿ ಬಿಟ್ಟರು ಮತ್ತು ಹಳ್ಳಿಯತ್ತ ಓಡಿಸಿದರು. ಆವಾಗ ಭೀಮ ಗಾಡಿಯಲ್ಲಿದ್ದ ಎಲ್ಲ ತಿಂಡಿ ತಿನಿಸನ್ನು ಕೆಳಗೆ ಇಳಿಸಿ ಒಂದೊಂದಾಗಿ ತಿನ್ನಲಾರಂಭಿಸಿದ. ಇಷ್ಟೊಂದು ಊಟ ಭೀಮನಿಗೆ ಎಂದೂ ಸಿಕ್ಕಿರಲಿಲ್ಲ. ಭೀಮನಿಗೆ ತುಂಬಾ ಆನಂದವಾಯಿತು. ಅಷ್ಟರಲ್ಲಿ ಬಕಾಸುರ ಅವನು ಧಪ್ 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 ಎಂದು ಅವನ ಕಾಲನ್ನು ಚಪ್ಪಲಿಸುತ್ತಾ ಅಲ್ಲಿಗೆ ಬಂದ. ಅವಾಗ ಬಕಾಸುರನಿಗೆ ಆಶ್ಚರ್ಯವಾಯಿತು. ಮೊದಲು ಗಾಡಿಯಲ್ಲಿ ಬರುತ್ತಿದ್ದ ಮಾನವ ನನ್ನನ್ನು ನೋಡಿ ಭೃತಿನ ಬೆನ್ನಿಂದ ಗಡಗಡ ಗಡ ನಡುಗುತ್ತಿದ್ದ. ಆದರೆ ಈ ಮಾನವ ನನ್ನದೇ ಊಟವನ್ನು ತಿನ್ನುತ್ತಿದ್ದಾನಲ್ಲ. ಬಕಾಸುರನಿಗೆ ಸಿಟ್ಟು ಬಂತು. ಪ್ರಚಂಡನೆ ಗರ್ಜಿಸಿದ. ಅವಾಗ ಭೀಮ ಅವನತ್ತ ನೋಡಲೇ ಇಲ್ಲ. ಅವಾಗ ಭೀಮನ ಸಿಟ್ಟು ನೆತ್ತಿಗೇರಿತು. ಅವನು ಭೀಮನ ಬೆನ್ನ ಮೇಲೆ ಧಪ್ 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 ಎಂದು ಗುದ್ದಲಾರಂಭಿಸಿದ. ಅವಾಗ ಭೀಮ ನಗುತ್ತಲೇ ಹೇಳ್ದ, "ಹ ಹ ಹ, ಹ ಹ ಹ, ಹೊಡಿ ಹೊಡಿ, ಇನ್ನೂ ಜೋರಾಗಿ ಹೊಡಿ" ಅನ್ನುತ್ತಿದ್ದ. ಬಕಾಸುರ ಹೊಡೆಯುತ್ತಲೇ ಇದ್ದ, ಭೀಮ ತಿನ್ನುತ್ತಲೇ ಇದ್ದ. ಹೀಗೆ ಬಹಳ ಹೊತ್ತು ನಡೆಯಿತು. ಅವಾಗ ಭೀಮ ಗಾಡಿಯಲ್ಲಿದ್ದ ಎಲ್ಲ ತಿಂಡಿ ತಿನಿಸನ್ನು ಬರಬರನೇ ತಿಂದು ಮುಗಿಸಿದ ಮತ್ತು ಗಟಗಟನೇನು ನೀರು ಕುಡಿದ ಎಂದು ಹಿಂತಿರುಗಿದ. ಅವಾಗ ತಟ್ಟನೆ ಬಂದು ಬಕಾಸುರನನ್ನು ಹೊಡೆಯಲಾರಂಭಿಸಿದ. ಹೊಡೆದು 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 ಒಂದು ದೊಡ್ಡ ಮರವನ್ನು ಕಿತ್ತು ಬಕಾಸುರನ ಮೇಲೆ ಒಗೆದ. ಅವಾಗ ಬಕಾಸುರ ಕೊನೆಗೆ ನೆಲಕ್ಕೆ ಅಪ್ಪಳಿಸಿದ. ಅವಾಗ ಭೀಮ ಚೆನ್ನಾಗಿ ಹೊಡೆದು ಕೈಕಾಲು ಮುರಿದು ಬಿಟ್ಟ. ಅವಾಗ ಬಕಾಸುರ ಜೋರಾಗಿ ಬೊಬ್ಬೆ ಇಡುತ್ತಾ ರಕ್ತ ಕಾರಿದ. ಅವಾಗ ಬಕಾಸುರನ ಬೊಬ್ಬೆ ಕೇಳಿ ಅವನ ಸಂಬಂಧಿಕರು ಓಡಿ ಓಡಿ ಬಂದರು. ಈ ಭಯಾನಕ ದೃಶ್ಯ ಕಂಡು ಗೊಂಬೆ ನಿಂತಂಗೆ ನಿಂತು ಬಿಟ್ಟರು. ಅವಾಗ ಭೀಮ ಅಂದರು, "ನಿಮ್ಮಲ್ಲಿ ಯಾರಾದರೂ ಮನುಷ್ಯನ ಹತ್ಯೆ ಮಾಡಿದರೆ ಬಕಾಸುರನ ಅವಸ್ಥೆ ನಿಮ್ಮ ಅವಸ್ಥೆ ಮಾಡುವೆ" ಎಂದು ಗರ್ಜಿಸಲಾರಂಭಿಸಿದ. ಅವಾಗ ಬಕಾಸುರನ ಸಂಬಂಧಿಕರು ರಕ್ತ ಮಾಂಸದ ಭಕ್ಷಣೆ ಮಾಡುವುದಿಲ್ಲ ಎಂಬ ಪ್ರತಿಜ್ಞೆ ಮಾಡಿ ಅರಣ್ಯತ್ತ ಓಡಿ ಹೋದರು. ಈ ಕಥೆಯ ನೀತಿ: ಮಾಡಿದ್ದೇನು ಮಾರಾಯ, ಮಾಡಿದ ತಪ್ಪಿಗೆ ತಕ್ಕ ಶಾಸ್ತಿ ಆಗುವುದು.